ಡಿಕೆ ಶಿವಕುಮಾರ್ ಹೇಳಿಕೆ: ನಾಳೆ ಅಸ್ಸಾಂಗೆ ಹೋಗ್ತಾ ಇದ್ದೀನಿ. ದೊಡ್ಡ ಕಲಾವಿದ ಬಹಳ ಚಿಕ್ಕ ವಯಸ್ಸಿನಲ್ಲೇ ಮೃತಪಟ್ಟಿದ್ದಾರೆ. ನಮ್ಮ ಪಕ್ಷದ ಪರವಾಗಿ ನನಗೆ ಹೇಳಿದ್ದಾರೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಸಿಟಿ ರೌಂಡ್ ಹೋಗ್ತಾ ಇದ್ದೀನಿ. ರೋಡ್ ಮಾಡೋಕೆ ಹೇಳಿದ್ದೀನಿ, ರೂಟ್ ಪ್ರಕಾರ ಹೋಗ್ತೀನಿ. ಪಕ್ಷ ಹೇಳಿದೆ, ಅದಕ್ಕೆ ನಾನು ಅಸ್ಸಾಂಗೆ ಹೋಗ್ತಾ ಇದ್ದೀನಿ. ರಸ್ತೆ ಗುಂಡಿಯಲ್ಲಿ ಬಿದ್ದು ಯುವತಿ ಸಾವು ವಿಚಾರ ವಿಧಾನಸೌಧದಲ್ಲಿ ಡಿಸಿಎಂ ಡಿಕೆಶಿ ಹೇಳಿಕೆ. ಅದೆಲ್ಲ ಸುಳ್ಳು, ಬಿಜೆಪಿಯವರ ಕಟ್ಟುಕತೆ, ಬಿಜೆಪಿಯವರ ಸ್ಟೋರಿ ಅದು ಅಂತ ಡಿಕೆಶಿ ಉತ್ತರವನ್ನು ನೀಡಿದ್ದಾರೆ. ಉತ್ತರ ಕರ್ನಾಟಕಕ್ಕೆ ಪರಿಹಾರ ತರಲು ಕೇಂದ್ರದ ಜೊತೆಗೆ ಉತ್ತಮ ಸಂಬಂಧ ಹೊಂದಿರಬೇಕು ಎಂಬ ಎಚ್ಡಿಕೆ ಹೇಳಿಕೆ ವಿಚಾರ ವಿಧಾನಸೌಧದಲ್ಲಿ ಡಿಸಿಎಂ ಡಿಕೆಶಿ ಹೇಳಿಕೆ. ಕುಮಾರಸ್ವಾಮಿ ಅವರನ್ನೇ ನಾಯಕರು ಮಾಡ್ತೀವಿ, ಅವರ ನಾಯಕತ್ವದಲ್ಲೇ ನಾನು ಹೋಗೋಕೆ ರೆಡಿ ಇದ್ದೀನಿ. ಕುಮಾರಸ್ವಾಮಿಯವರೇ ಕೇಂದ್ರ ಸಚಿವರು, ಉದ್ಯೋಗ ಕೊಡಿಸ್ತೀನಿ. ಮಂಡ್ಯ ರಾಮನಗರದಲ್ಲಿ ಫ್ಯಾಕ್ಟರಿಯನ್ನ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ ಸಹಕಾರ ಕೊಡುತ್ತೆ. ಅವರಿಗೆ ಎಲ್ಲಿ ಬೇಕಾದರೂ ಕೂಡ ಜಮೀನು ಕೊಡ್ತೀನಿ. ಅವ್ರ ಮಗ ಹೇಳಿದಂತೆ ಅವರು ಜಮೀನು ಕೊಡಲಿ, ಅಲ್ಲೇ ಫ್ಯಾಕ್ಟರಿ ಮಾಡಿ ಕೆಲಸ ಕೊಡ್ತೀನಿ ಅಂತ ಡಿಕೆಶಿಯನ್ನು ಹೇಳಿದ್ದಾರೆ. ಒಂದು ಬಿಡದಿ ಟೌನ್ಶಿಪ್ ಮಾಡೋದು ರಿಯಲ್ ಎಸ್ಟೇಟ್ ಮಾಫಿಯಾ ಎಂಬ ಎಚ್ಡಿಕೆ ನಿಖಿಲ್ ಆರೋಪ. ವಿಧಾನಸೌಧದಲ್ಲಿ ಡಿಸಿಎಂ ಹೇಳಿಕೆ ನೀಡಿದ್ದು, ಅವರಿಂದ ರಿಯಲ್ ಎಸ್ಟೇಟ್ ಬಗ್ಗೆ ಹೇಳಿಕೊಳ್ಳುವಂಥ ಅವಶ್ಯಕತೆ ನನಗೆ ಇಲ್ಲ. ನಾನು ಬೆಂಗಳೂರು ಜಿಲ್ಲೆಯವನು, ನನ್ನ ಆಸ್ತಿ ಎಲ್ಲ ಬೆಂಗಳೂರು ಜಿಲ್ಲೆಯಲ್ಲಿದೆ. ಹೊರಗಡೆಯಿಂದ ನಾನು ಬಂದ ಜಮೀನು ತೆಗೆದುಕೊಂಡಿಲ್ಲ. ಹಬ್ಬದ ಮುಗಿಯಲಿ, ನಾನು ಮಾಧ್ಯಮಗಳಲ್ಲಿ ಹೇಳಿದ್ದೀನಿ, ಒಂದು ದಿನ ಫಿಕ್ಸ್ ಮಾಡಿ ಅಂತ. ಸುಮ್ಮನೆ ಒಂದು ಹಿಟ್ ಅಂಡ್ ರನ್ ಬೇಡ, ಇಬ್ಬರು ಕೂತು ಮಾತಾಡೋಣ ಅಂತ ಒಂದು ದಿನ ಫಿಕ್ಸ್ ಮಾಡಿದ್ದೇವೆ. ಇನ್ನು ಕೇಂದ್ರ ಸಚಿವ ಎಚ್ಡಿಕೆ ಬಹಿರಂಗ ಸವಾಲು, ಬಹಿರಂಗ ಚರ್ಚೆ ಸವಾಲು ಹಾಕಿದ ಡಿಸಿಎಂ ಡಿಕೆಶಿ.
ಈಗೂ ಹೇಳ್ತಾ ಇದ್ದೀನಿ, ಸುಮ್ಮನೆ ಹಿಟ್ ಅಂಡ್ ರನ್ ಮಾಡೋದಲ್ಲ. ನಾನೇನೇನ್ ಮಾಡಿದ್ದೀನಿ ಅಂತ ಏನೇನು ಅವ್ರು ಹೇಳ್ತಾರಲ್ಲ, ನಂದು ಅವ್ರದ್ದು ಎಲ್ಲ ಚರ್ಚೆ ಆಗ್ಲಿ. ಅವ್ರ ಕುಟುಂಬದ್ದು ನನ್ನ ಹತ್ರ ಇರುವಂತ ಅಗಾಧವಾದಂತ ಭಂಡಾರದಿಂದ ನಾನು ತೆಗಿತೀನಿ, ಅವರು ಎಲ್ಲ ಭಂಡಾರದಿಂದ ತೆಗೆದು ಅವರು ಜನರ ಮುಂದೆ ಇಟ್ಬಿಡ್ಲಿ. ಸೊ ಜಲ್ದಿ ಪಾಪ ಅವರು ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವರೇ ಜಡ್ಜು, ಜೈಲಿಗೆ ಹಾಕಿದ್ರೆ ಅವರೇ ತಾನೇ ಜಡ್ಜೆ ತಾನೇ ಜೈಲು ಕಳ್ಸೋದು, ಅವರೇ ಜಡ್ಜ್ ಆಗ್ಬಿಟ್ಟಿದ್ದಾರೆ. ಜಡ್ಜ್ ಆಗಿರೋರು ಪಾಪ ಕೋರ್ಟ್ ಹೋಗ್ತಾ ಇದ್ದಾರೆ.
ಸರ್, ಬೆಂಗಳೂರಲ್ಲಿ ಸರ್ ಪೀಕ್ ಅವರ್ ಅಲ್ಲಿ ಸಿಂಗಲ್ ಆಗಿ ಕಾರಲ್ಲಿ ಹೋಗ್ತಾ ಇದ್ರೆ ಅದು ಟ್ಯಾಕ್ಸ್ ಏನಾದ್ರು ಡಿಸೈಡ್ ಮಾಡಿದಿರಾ ಸರ್?
ಅವೆಲ್ಲ ಸುಳ್ಳು. ಯಾವ ಟ್ಯಾಕ್ಸು ಇಲ್ಲ, ಯಾವ ಸಿಂಗಲ್ಲು ಇಲ್ಲ, ಏನಿಲ್ಲ. ಕೆಲವು ನಮ್ಮ ಇಂಡಸ್ಟ್ರಿಯಲಿಸ್ಟ್ ಪಾಪ ಕೆಲವು ನಮ್ಮ ಬೆಂಗಳೂರು ನಾಗರಿಕಕ್ಕೆ ಒಳ್ಳೇದಾಗ್ಲಿ ಅಂತ ಕೆಲವು ಸಲಹೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನನ್ನ ಮಟ್ಟಕ್ಕೆ ಏನು ಬಂದಿಲ್ಲ. ಕೆಲವು ನಾಗರಿಕರು ಕೆಲವು ಬೆಂಗಳೂರು ಬಗ್ಗೆ ಬಹಳ ಆಸಕ್ತಿಯಿಂದ ಕೆಲವೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅವರ ಸಲಹೆ ಕೆಲವು ಸಂದರ್ಭದಲ್ಲಿ ಎಕ್ಸಾಮಿನ್ ಮಾಡ್ತಾರೆ.
ಪ್ರಸ್ತಾಪ ಇದೆ ಸರ್ಕಾರದ ಮುಂದೆ.
ಯಾರ?
ಬಿಜೆಪಿ ಅವರೇನೋ ಪ್ಲಾನ್ ಇರಬೇಕು, ಕೇಂದ್ರ ಸರ್ಕಾರದಲ್ಲಿ ಒಂದು ಪ್ಲಾನ್ ಇರಬೇಕು, ನಮ್ಮ ಸರ್ಕಾರದಲ್ಲಿ ಯಾವ ಪ್ಲಾನ್ ಇಲ್ಲ.
ಸರ್, ನಿಮ್ಮ ಮನೆ ಸರ್, ನಿಮ್ಮ ಸರ್ಕಾರಿ ನಿವಾಸದ ಮುಂದೆ ತಾರ್ ಹಾಕಿದ್ರು ಸರ್, ಅದನ್ನೇ ಕಳಪೆ ಕಾಮಗಾರಿ ಮಾಡಿದ್ರು. ವರದಿ ಬಂದ್ಮೇಲೆ ಮತ್ತೀಗ ಹೊಸ ಕಾರ್ ಹಾಕೋರು ಸರ್.
<laughs> ಇರ್ಲಿ, ಅವ್ರಿಗೆ ಲೈಫೇ ಕಳಪೆ. ಬಿಜೆಪಿ ಅವ್ರ ಲೈಫು
ಅಲ್ಲ, ಬಿಜೆಪಿ ಅಲ್ಲ ಸರ್, ನಿಮ್ಮ ಅಧಿಕಾರಿಗಳು ಸರ್.
ನಮ್ದು ಯಾವ್ದು, ನಾವ್ಯಾವ್ದು ಕಳಪೆಗೆ ಹೋಗ್ಲಿಲ್ಲ, ಅವರೆಲ್ಲ ಕಳಪೆ ಹಾಕ್ಸ್ತಾ ಇದ್ರು. ಅವ್ರ MLA ಕ್ಷೇತ್ರದಲ್ಲೇ ಕಳಪೆ ಇದೆ ಎಲ್ಲ.
ನಿಮ್ಮನೆ ಎದುರುಗಡೆ ರೋಡ್ ಹಂಗ್ ಮಾಡಿದ್ರು ಅಂತ ಸರ್.
ಅದೇ ಅವ್ರ ಕ್ಷೇತ್ರದಲ್ಲ.
ಸರ್ ಸರ್ ನಿಲ್ಲಿ ಸರ್.
ಕರ್ನಾಟಕ ರಾಜ್ಯದ ಮಹಾಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ನಾಡಿನ ಮಹಾಜನತೆಗೆ ಬಹಳ ಸಂತೋಷದಿಂದ, ಸಮೃದ್ಧಿಯಿಂದ ಮಳೆ ಬೆಳೆ ಎಲ್ಲ ಬಹಳ ಚೆನ್ನಾಗಿ ಮಾಡ್ತಾರೆ. ನಾಡಿನ ಮಹಾಜನತೆಗೆ ಒಳ್ಳೆ ಮಳೆ ಬೆಳೆ ಆಗ್ತಾ ಇದೆ. ಎಲ್ಲರೂ ಕೂಡ ಮತ್ತೊಮ್ಮೆ ನಾನು ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಪರವಾಗಿ ಎಲ್ಲರೂ ಕೂಡ ಶುಭವನ್ನ ಹಾರೈಸ್ತಾ ಇದ್ದೇನೆ. ನವರಾತ್ರಿ ದಿನ ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ದಸರಾ ಆಚರಣೆ ಪ್ರಾರಂಭವನ್ನು ಮಾಡಿದ್ದೇವೆ. ಈ ವರ್ಷ 11 ದಿನ ದುಃಖವನ್ನು ದೂರ ಮಾಡುವಂತ ದೇವಿ ದುರ್ಗಾದೇವಿ. ಆ ದೇವಿಗೆ ವಿವಿಧ ಅಲಂಕಾರವನ್ನು ಇಟ್ಟು 9 ದಿನ ಇಟ್ಟು ಇವತ್ತು 11 ದಿನ ನಾವು ಆಚರಣೆ ಮಾಡ್ತೇವೆ. ನಮ್ಮ ಕಾಂಗ್ರೆಸ್ ಕಚೇರಿಯಲ್ಲಿ ಮತ್ತು ವಿಧಾನಸೌಧದಲ್ಲೂ ಕೂಡ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಾದ್ಮೇಲೆ ಕೆಲವು ಗುಂಡಿ ಮುಚ್ಚುವಂತ ಏನು ಒಂದು ಕಾರ್ಯಕ್ರಮ ನಾವು ಮಾರ್ಗದರ್ಶನ ಕೊಟ್ಟಿದ್ದೇವೆ. ಕೆಲವಕ್ಕೆಲ್ಲ ನಾನು ಅನ್ಎಕ್ಸ್ಪೆಕ್ಟೆಡ್ ವಿಸಿಟ್ ಅನ್ನ ಮಾಡ್ತಾ ಇದ್ದೇನೆ. ಈಗ 4 ಗಂಟೆಗೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಇದಲ್ಲದೆ ನಾಳೆ ಶ್ರೀಧರ್ ಪೇಪರ್ ಕೊಡಿದ್ರು ಇವ್ರದ್ದು ಸಿಂಗಲ್. ನಾಳೆ ಬೆಳಿಗ್ಗೆ ಪಕ್ಷದ ಪರವಾಗಿ, AICC ಪರವಾಗಿ ನನಗೆ ನಮ್ಮ ವರಿಷ್ಠರ ಆದೇಶದ ಮೇರೆಗೆ ಜಬೀನ್ ಗರಗ್ ಅವರ ನಮ್ಮ ಭಾರತದ ಒಂದು ಕಂಪೋಸರು, ಸಿಂಗರು, ನಮ್ಮ ಅಸ್ಸಾಂನಲ್ಲಿ ಅವರ ಆಕಸ್ಮಿಕ ಮರಣದಿಂದ ಇವತ್ತು ಅವರ 40 ಭಾಷೆಗಳಲ್ಲಿ ಅವರು ಮತ್ತು 12 ಇನ್ಸ್ಟ್ರೂಮೆಂಟ್ಗಳಲ್ಲಿ ಅವರು ಹಾಡಿ ಬಹಳ ಪ್ರಸಿದ್ಧರಾಗಿದ್ದಾರೆ. ಸೊ ಬಹಳ ಚಿಕ್ಕ ವಯಸ್ಸಿನಲ್ಲೇ ಒಂದು ದೊಡ್ಡ ಅವರ ಸಾಧನೆ ನಾವೆಲ್ಲ ಗಮನಿಸಿದ್ದೇವೆ. ಪಕ್ಷ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತೇಳಿ ಇಡೀ ಕಾಂಗ್ರೆಸ್ ಪಕ್ಷ ಅವರ ಎಲ್ಲ ಅಭಿಮಾನಿಗಳ ಜೊತೆ ಆ ದುಃಖದಲ್ಲಿ ಮರುಗ್ತಾ ಇದೆ. ಸೊ ನಮ್ಮ ಎಐಸಿಸಿ ವತಿಯಿಂದ ನಾನು ಅಲ್ಲಿಗೆ ನಾಳೆ ಬೆಳಗ್ಗೆ ಹೋಗಿ ಆ ಒಂದು ಪವಿತ್ರವಾದಂತಹ ಅಂತಿಮ ನಮಸ್ಕಾರದ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ತಾ ಇದ್ದೇನೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ಇಂಥ ದೊಡ್ಡ ಸಾಧನೆ ಅನೇಕ ಭಾಷೆಗಳಲ್ಲಿ. ಅವರ ವಿಚಾರ ನಾನೇನು ಹೆಚ್ಚಿಗೆ ನಿಮ್ಗೇನು ಹೇಳಬೇಕಾದಿಲ್ಲ. ಇದು ಬಹಳ 1972ರಲ್ಲಿ ಅವರು ಜನ್ಮವನ್ನು ತಾಳಂತವ್ರು. ಸೊ ನಮ್ಮ ಜೊತೆ ಇಲ್ಲ. ಸೊ ನಾನು ಹೋಗಿ ಸರ್ಕಾರ ಪರವಾಗಿ ಮತ್ತು ಪಕ್ಷದ ಪರವಾಗಿ ಅಲ್ಲಿಗೆ ಹೋಗಿ ಬರ್ತಾ ಇದ್ದೇನೆ. ಇಷ್ಟಿದೆ.
ಸರ್, ಕೆಲವೊಂದು ಸಂಪುಟ ಪುನರ್ರಚನೆ ವಿಚಾರ ಸಂಬಂಧಪಟ್ಟಂತೆ ಸಚಿವರು.